ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಬೆಂಕಿ ಆಗೋದೈತೆ. ಯಾಕಂದ್ರೆ ಮತ್ತೊಮ್ಮೆ ನಾವು ಇಲ್ಲಿ ಸೋಲೋ ವರ್ಸಸ್ ಸ್ಕ್ವಾಡ್ ಅದು ಬರ್ಮೋಡನಾಗ ಮಿಲ್ಲಿಗೆ ಇಳಿಯತ್ತೀವ್ರಿ. ಯಾಕಂದ್ರೆ ಇವತ್ತಿನ ವಿಡಿಯೋ ಭಾರಿ ಸ್ಪೆಷಲ್ ಐತೆ. ಯಾಕಂದ್ರೆ ನಾವು ಇವತ್ತು ಎಲ್ಲಾರ ಬಾತ್ರೂಮ್ ಸ್ವಚ್ಛ ಐತಿಲ್ಲ ಅಂತ ನೋಡೋರು ಅದೇ ರೀ ಗೈಸ್. ಗೇಮ್ನಾಗ ಎಲ್ಲಾರ ಬಾತ್ರೂಮ್ ನಿಮ್ಮ ನಿಮ್ಮ ಮನ್ಯಾಗ ಬಾತ್ರೂಮ್ ಸ್ವಚ್ಛ ಅದಾವಿಲ್ರಿ ಗೈಸ್. ಇಲ್ಲ ಅಂದ್ರೆ ನಮ್ಮ ಡಾಗೇಶ್ ಬಾಯ್ ಬರತ್ತಾರ ಹೇಳತ್ತೀನಿ, ಪಟ್ ಪಟ್ ಸ್ವಚ್ಛ ಮಾಡ್ಕೊಂಡ್ಬಿಟ್ರಿ ಎಲ್ಲ ಎಲ್ಲ ಬಾತ್ರೂಮ್ ಸಂಡಾಸ್ ರೂಮ್ ತೊಳೆದ್ ಬಿಡ್ತಾರೆ ಮತ್ತೆ ಅವ್ರು ಹೇಳತ್ತೀನಿ. ಅದಕ್ಕೆ ಗೈಸ್ ಇಲ್ಲಿ ಫ್ರೀ ಫೈರ್ನಾಗ ಕೇಳೋನಿ ಯಾರ್ಯಾರು ಸ್ವಚ್ಛ ಐತಿ ನೋಡುನಿ ಇಲ್ಲಿ. ಆ ನೋಡ್ರಿ ಇಲ್ಲಿ ಇಲ್ಲಿ ಒಬ್ಬ ಅದ ನೋಡ್ರಿ, ಇವ್ನು ಸ್ವಚ್ಛ ಐತಿಲ್ಲ, ಹಾ ಸ್ವಚ್ಛ ಐತಿಲ್ಲೋ ಕುಂತೆ ಇಲ್ಲ, ಹಾ ಬೆಳಗ್ಗೆ ಹೇತೆ ಇಲ್ಲ ಬಾಳದ ಮಗ. ಹಾ ಬರ್ರಿ ಅವಂಗೂ ಕೇಳೋನಿ, ಎಲ್ಲರಿಗೂ ಕೇಳೋನ್ರಿ ಗೈಸ್. ಇನ್ನೂ ತನಕ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಬರ್ರಿ, ಫುಲ್ ಬೆಂಕಿ ಆಗೋದೈತಿ ಇವತ್ತಿನ ವಿಡಿಯೋ. ಬರ್ರಿಪ್ಪ ಎಂಜಾಯ್ ಮಾಡ್ಲಿ, ಲಾಸ್ಟ್ ತನಕ ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ. ಸೊ ಗೈಸ್ ಬರ್ರಿ, ಈಗ ಮೊದಲ ಅಕ್ಷಯ್ ಕುಮಾರ್ ಎಲ್ಲ ಬಾತ್ರೂಮ್ ತೊಳ್ಯಾಕ ಬರ್ತಿದ್ರ, ಈಗ ಈಗಿಲ್ಲ. ಈಗ ನಮ್ಮ ಕರ್ನಾಟಕದ ಅಕ್ಷಯ್ ಕುಮಾರ್ ಬಂದ್ಬಿಟ್ಟಿಲ್ಲ ತಡ್ರಿಪ್ಪ. ಇಲ್ಲಿ ಎನಿಮಿ ಅದಾನ. ಏ ಬಾಬಾ ನೀ ಹೇಳಕ್ ಬಂದಿಲ್ಲ ಅಂದ್ರೆ ಸೈಡ್ ರಾಗ ಮದ್ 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 ಬರ್ಬೇಡ, ವಿಡಿಯೋ ಹಾಳಾಕೈತ್ ನನ್ನ ಮಗನ. ಹಾ ಸ್ವಲ್ಪ ಸೈಡ್ ನಿಂದರ, ಸೈಡ್ ನಿಂತ ಮಾತಾಡ್ಕಕ್ಕ ಬಟ್ಟ ಬಂದ ಬಿಡುದು ಬಂದ ಬಿಡುದು ನೋಡಿ. ಇಲ್ಲಿ ಇಲ್ಲಿ ನೋಡು ಯಪ್ಪ, ಇಲ್ಲಿ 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 ಮಾತಾಡಕ್ ಕೊಡ್ಲಿ ನಮ್ಮ. ಅಯ್ಯೋ ಇಷ್ಟ ತಮ್ಮಕ್ಕ ಏನ್ ಹಚ್ಚಿರು ಇವ್ರು ಅವ್ರು ಇವ್ರು ಏ ತಿರುಮಾಕಿ ಏನ್ಲಿ ನಾಯಿ ಹೊಡ್ದಾಡಂಗ್ ಹೊಡ್ಯಾಡ್ತಾರ ನೋವುನ ಹೇತ್ಗಿದ್ರಿ ಮಕ್ಕಳ್ರಿ. ಅಲ್ಲಿ ತೊಳ್ಯಾಕ ಕರ್ಸಾತಿನ ತಡಿ ಒಂದ್ ಎರಡ್ ನಿಮಿಷ ಫೋನ್ ಹತ್ತಾದೇನಿ. ಈ ನಮನೇನ ಹೇಳಾಕತ್ತೀರಿ ಇಲ್ಲಿ ಮಿಲ್ನ್ಯಾಗ ಬಂದ ಅವಾಗ ನೋನ್ ತೊಳ್ಯಾಕ ಬೈ ಹಾರ್ಪಿಕಿಲ್ ತಡಿಲಿ, ರೆಡ್ ಹಾರ್ಪಿಕ್ ಬೇಕು ಬ್ಲೂ ಹಾರ್ಪಿಕ್ ಬೇಕು ಕೇಳತ್ತಿಲ್ಲ. ಇಲ್ಲಿ ನೀವ್ ಏನ್ ಸಾಯತ್ತಿರ್ಲಿ ಹಿಂಗ್ ಹೊಡ್ದಾಡಿ ಅಲ್ಲ. ಇವನು ಅವನು ಮತ್ತು ಉಳ್ದಾರ ಅಯ್ಯಪ್ಪ. ಅಲ್ಲಲ್ಲಿ ನೀನ್ ಅವನ ನೀ ಹೇತಿ ಇಲ್ಲೋ ಬೆಳಗ್ಗೆ ಇಲ್ಲಿ ಬಾ ಇಲ್ಲಿ ಎಕಡೆ ತಾನವ ಅಲ್ಲಲ್ಲಿ ಬಾ ಇಲ್ಲಿ ಹೇತಿ ಇಲ್ಲಿ ನೀ. ಏ ಭೈ ನಿನ್ ಸಂಡ ಸುಮ್ನೆ ಗುಪ್ಪೈತೇನೋ
ಏ ಭೈ ಯಪ್ಪ, ನನ್ ಟೂತ್ ಪೇಸ್ಟ್ ನಾಗ ಉಪ್ಪೈತು, ಬಾತ್ರೂಮ್ ನಾಗ ಯಾಕಿರ್ತೈತಿ ಉಪ್ಪ? ಯಾವ್ದೋ ಆಡ್ ಮಾಡಾಕ್ ಹೋಗಿ ಯಾವ್ದೋ ಆಡ್ ಮಾಡತ್ತೆ ಅಲ್ಲಿ ಮ ಬಡ್ಸಿಕೆ.
ಬೈ, ನನಗ ಬೈತಿ ಸೆಲೆಬ್ರಿಟಿಗ ಬೈಯುದು? ಏ ಬೈ ನಾ ಯಾದ್ರೆ ಮಾಡ್ತೀನಿ, ಯಾಡ್ ಯಾದ್ರ ಮಾಡ್ತೀನಿ, ನೀ ನನಗೆ ಹೆಂಗ್ ಬೈದಿ? ಹಾ ಬೈ ನಮ್ ಡಾಗೇಶ್ ಬೈ ಬಂದಿಲ್ಲ ರಿವ್ಯೂ ತೊಗೊಳಕ. ಹಾ ಅವಂಗ ತಗೊಳತ್ತಾರ ಅಲ್ಲಿ ಮುಕ್ಳು ನೂರ ನಲ್ವತ್ತು ನೂರ ಐವತ್ತು ಎರಡು ಬರತ್ತಾವ ಅಂತ ಅವ್ರಗ. ಹಾ ಅವನು ಇವ್ರಿಗೂ ತಿಳಿದಿಲ್ಲ ಕಾಂಟೆಂಟ್ ಸಿಗಾತೈತಂತ ಎಲ್ಲೋ ಎಲ್ಲೋ ಕೈ ಹಾಕಿ ತಿಕ್ಕಾತಾರಪ್ಪ. ಅಯ್ಯೋ ಚಿನ್ನು ಕೈಲೇನ ತಿಕ್ಕಾತಾರ. ಅಯ್ಯೋ ಯವ್ವ ನಾವ್ ಅಲ್ಲಿಪ್ಪ, ನನಗೆ ಒಟ್ಟ ಊಟನ ಹೋಗಿಲ್ಲ ನೋಡ್ರಿ ಆ ವಿಡಿಯೋ ನೋಡ್ದಾಗಿಂತ. ನೀವು ನೋಡ್ತೀರನ? ನೋಡ್ಬೇಕಂತ ಕುಂತಿರ್ಬೇಕು ನೀವು. ಆಯ್ತು ತಡ್ರಿಪ್ಪ ತೋರಿಸ್ತೇನೆ ನೋಡ್ರಿ.
ಈಗ ಎಷ್ಟು ಜನ ಮೀಡಿಯಾವ್ರು ಬಂದಿದ್ರು, ಎಲ್ಲಾರು ಯೂಸ್ ಮಾಡಿದ್ದಾರೆ ಇದನ್ನ ಟಾಯ್ಲೆಟ್ ನ.
ಹಾ ಹಾ
ಆದ್ರೆ ಕ್ಲೀನ್ ಆಗಿಲ್ಲ, ಒಂದ್ ತಿಂಗಳೇ ಆಗಿದೆ.
ಹಾ ನೀವು ತೊಳೆದ್ರೆ ಮಾತ್ರ ಕ್ಲೀನ್ ಆಗುತ್ತೆ.
ತೊಳೆದ್ರೆ ಕ್ಲೀನ್ ಆಗುತ್ತೆ.
ನೋಡ್ರಿ ನೋಡ್ರಿ ಅವ್ನು ಅವ್ನ ಕಳ ನೋಡ್ರಿ, ಈ ಸಂಡಾಸ್ ರೂಮ್ ತಿಕ್ಕ ಕಳ ನೋಡ್ರಿ ಅವ್ನ ಮುಖದ ಮೇಲೆ. ಅಬ್ಬಬ್ಬಬ್ಬ ಅಯ್ಯೋ ಚಂದ್ರನಂತೆ ಹೊಳಿತಿದ್ದ, ಅಬ್ಬಬ್ಬಬ್ಬ ಏನ್ ಹೊಳ್ಯಾಕತ್ತ ನೋಡ್ರಿ. ಅವ್ ತೊಳಿಬೇಕಂತ, ಅವು ತೊಳೆದ್ರ ಅಟ್ಟ ಹಿವಾಕತ್ತಂತ. ಅಲ್ಲಿ ಅಟ್ಟೂರ್ ಮೀಡಿಯಾದವ್ರು ಹೇತ್ ಹೋಗ್ಯಾರಂತ ಮನ್ಯಾಗ ತೊಳಿಬೇಕಂತ. ಈಗ ನೋಡ್ರಿ ಹಾ ಏನ್ ಹೆಂಗೈತ್ ನೋಡ್ರಿ, ಕರ್ಸುದು ಅವ್ರ, ಹೇಸುದು ಅವ್ರ, ತಿಕ್ಕುದು ಅವ್ರ. ಅಲ್ಲಿ ಇಲ್ಲಿ ಬಾರೋ.
ಜೋಕುಮಾರ, ನೀ ಹೇತ ಬಂದಿಲ್ಲ, ನೀ ಹೇತ ಬಂದಿಲ್ಲ, ನನಗೆ ಹೇಳಾಕ್ ಹೇಳ್ಸಾಕ್ ಬಂದಿ ಬಾಡ್ಕಾವ್. ಹಾ ನೀ ಹೇತ ಬಾರೋ ಪಿಸ್ರ್ಯಾ. ಹಾ ನನಗೆ ಹೇಳ್ಸಾಕ್ ಬಂದಾನ ಇಲ್ಲಿ ಬಾಡ್ಕಾವ್. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಆರ್ ಕಿಲ ಏ ಯಾ ಗ್ಯಾಪ್ನಾಗ ಬರ್ರಿ, ಹಿಂಗ ನೆಕ್ಸ್ಟ್ ಮುಂದ್ ಹೋಗುಣಂತ.
ನೋಡಿ, ಇದು ಬರೀ ಕೈ, ನಾನೇನು ಗ್ಲೌಸ್ ಹಾಕೊಂಡಿಲ್ಲ. ಆಸಿಡ್ ಅದು ಅಂದ್ರೆ ಪೊರೆ ಏಳುತ್ತೆ, ಚರ್ಮ ಪೊರೆ ಏಳುತ್ತೆ.
ಆ ಆ ಟವಲ್ ಒಂದ್ ಸ್ವಲ್ಪ ಸರಿಸ್ತೀರಿ.
ಒಂದ್ ಸೆಕೆಂಡ್, ಚರ್ಮ ಬಂದು ಆಸಿಡ್ ಮುಟ್ಟಂಗಿಲ್ಲ. ಯಾರೇ ಆದ್ರೂ ಇದನ್ನ ಗ್ಲೌಸ್ ಇಲ್ಲ ಬ್ರಷ್ ಅಲ್ಲಿ ಮಾಡ್ತಾರೆ. ನಾನು ಆಸಿಡ್ ನ, ಅದು ಆರ್ಪಿಕ್ಸ್ ನ ಬರೀ ಕೈಯಲ್ಲಿ ತೊಳಿತಾ ಇದ್ದೀನಿ, ಅದು ಮನಸಾರೆ ತೊಳಿತಾ ಇದ್ದೀನಿ.
ನೋಡ್ರಿ ನೋಡ್ರಿ ನೋಡ್ರಿ, ಆ ಮೀಡಿಯಾದವ ಮುಂದೆ ನಿಂತ ಎಷ್ಟು ಶಾಪ್ ಅದಾನಂದ್ರ ಅವ್ನ್ ಎಷ್ಟು ನೋಡ್ ನೋಡಿ ಇವ್ ತೊಡ ಇವಂದ. ಏ ಏ ಭಾಯಿ, ಇಲ್ಲಿ ಏನ್ ಮಾಡಕತ್ತೇನು ರಾಹುಲ, ಮಾತಾಡಕತ್ತೇನ ನಡಕ್ ನಡಕ್ ಅಯ್ಯೋ ಹಿಟ್ ಲಿಸ್ಟ್ ಮಾಡ್ಯಾರ ನನ್ಗ. ಎಂದ ಆತಿದ ಅಯ್ಯ ಸ್ಕೀಮ ಕೈಲಿ ಮಾತಾಡೋನ್ ಬರೀ. ಅವ ಏನ್ ಮಾಡಕತ್ತಾನ್ರಿ? ಹಾ ಹೇಳ್ರಿ ಹೇಳ್ಬೇಕ ಸರ, ನಿಮ್ದು ಅಲ್ರಿ ಇದು ಪರ್ ಪದ್ ಪರಿಸ್ಥಿತಿ, ಅದ್ ಪದ್ಧತಿ ಅಲ್ಲಿದ. ಹಾ ಮುಕ್ಳಿರೋಂಗ್ ರೊಕ್ಕ ಐತಿ, ಎದಕ್ ಬೇಕ್ರಿ? ಹಾ ಏನ್ರ ಏನ್ರ ಆತಂದ್ರ ಶಾರ್ಟ್ ಆದ್ರ ಏನಾಗೋದೈತಿ? ಹಾ ಸುಮ್ಮನೆ ಮುಕ್ಳಿ ಮುಚ್ಕೊಂಡ್ ಬರ್ರಿ, ಇಲ್ಲಿ ಇಂಟರ್ವ್ಯೂ ಕೊಡ್ರಿ ಅನ್ನೋದ್ ಬಿಟ್ಟು ತಿಕ್ರಿ ತಿಕ್ರಿ ಅಂತ ಅವ ಎಷ್ಟು ಖುಷಿಲೇ ನೋಡತಾನ. ಅಲ್ಲೇ ನಾ ಏನ್ರ ಇದ್ದಿದ್ದಂದ್ರ ಏತ್ ಇಟ್ಟು ವಾಮಿಟ್ ಹಾಕಿ ಬರ್ರಿಪ್ಪ. ಇಲ್ಲಿ ಹಿಟ್ ಲಿಸ್ಟ್ ಇಂದ ಹುಚ್ಚು ನಿಂದ್ರತಿಲ್ಲ ಅಂತ ತಡಿಪ್ಪ, ಇವಂಗು ಹೇಳಾಕ್ ಬಂದಿತ್ತಂತ ಮತ್ತೆ ತೊಳೆಯೋರಿಲ್ಲ ಅಂತ ಮನ್ಯಾಗ. ತಡ್ರಿ, ಅವ್ನ್ ಹೇತ ಮತ್ತ ಅವಂಗ ಬರತ್ತಾರ ಡಾಗ್ ಸತೀಶ್ ಅವ್ರು. ಹಾ ಬರ್ರಿ ಬರ್ರಿ ಡಾಗ್ ಭಾಯ್, ಇಲ್ಲಿ ಸಾರಿ ಬರ್ರಿ. ಎಲ್ಲ ನೀವು ಏನು ಇವ್ನು ಅವನು ಬೆನ್ನ ಹತ್ತನಲ್ಲ ನನಗ. ಏ ತಡಿಯೋ ಭಾಯ್, ತಡಿಯೋ, ಅಟ ತಡಿಯೋ, ಲೇ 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 ಭಾಯ್, ಬ್ಯಾಡ್ ಬಾಯ್. ಏನದ ತಸ್ಬಿಯನ್ನ ಹಾಕೋತಿ, ಒಟ್ಟು ಕುಂಡ್ಯಾಗ ಸಮಾಧಾನ ಇಲ್ಲ ನಾವು ಹುಚ್ಚಿ ನಿಂದಿರ್ತಾವ ಇಲ್ಲಿ ನಿನಗ. ಹಂಗ್ಯಾಕ್ ಬರಾತಿ ಒದ್ದಾಡಕತ್ತಿ ಹಂಗ ಸತ್ ಗಿತ್ತಿಲಿ ಹಲ್ಕಟ. ಹಾ ಗಸ್ ಗಸ್ ತಿಕ್ಕೊಂಡ್ ಬಾ ಇಲ್ಲಿ.
ತೊಳಿತಾ ಇದ್ದೀನಿ.
ನಿನ್ ಮನ್ಸು ದೊಡ್ಡದು, ನೀನು ಆ ಥರ.
ಏನ್ ಸರ್ ಇದೆಲ್ಲ?
ಒಳಗೂ ಕೈ ಹಾಕ್ತಾ ಇದೀನಿ ಸರ್, ಒಳಗೂ ಒಳಗೂ ಕೈ ಹಾಕ್ತಾ ಇದೀನಿ ಸರ್, ಒಳಗೂ ಉರಿತಾ ಇದೆ, ಹಂಗೂ ಹಾಕ್ತಾ ಇದ್ದೀನಿ.
ಆ ಭಾಯ್ ರಿಪೋರ್ಟರ್ ಅಂತೂ ಇಟ್ಟು ತಂಡ ಹೊಡೆದು ಹುಚ್ಚು ಒಯ್ದಿರ್ತಾನಲ್ಲ, ಏನ್ ಹೇಳ್ಬೇಕು, ಅಳ್ಬೇಕು, ನಗಬೇಕು, ಒಂದು ತಿಳಿಯಾತನೇ ಇಲ್ಲ ಅವಂಗ. ಏನ್ ಹೇಳಿ ಮಾಸ್ತರ, ಏನ್ ಮಾಡಕತ್ತಿ ಯಪ್ಪ ಭಾಯ್, ಏನ್ ಮಾಡಕತ್ತೀಯೋ ಯಪ್ಪ ಅನ್ನತನವ. ಅಲ್ಲೂ ಎಷ್ಟ್ ತಿಕ್ಕಾತಿ ಅದ, ಹಿಂದ ನೋಡಿದ್ರ ಆಸ್ತ್ರಿ ಮುಕ್ಕಳಿರಂಗೈತಿ, ಈ ತಿಕ್ಕೊಂಡ್ ಕುಂತಲ್ಲೂ ನೀ ಸಂಡಾಸ್ ರೂಮ ಅಂತ ಅನ್ನತನವ. ಯಪ್ಪ ನಾನು ಒಲೆರಿಪ್ಪ, ಇಂಥವ್ರು ಎಲ್ಲೂ ನೋಡಿಲ್ರಿಪ್ಪ ದೇವ್ರ. ಅಲ್ಲ ಫೇಮಸ್ ಆಗಾಕ ಈ ನಮನಿ ಮಾಡುದು ಯವ್ವ, ನಾವ್ ಅಲ್ಲಿವ ಇಲ್ಲಿ ಯಾರ್ಗ ಆಹಾ ಡ್ರಾಪ್ ಲೂಟ್ ಮಾಡ್ತೀರೋ ಕಾಕ, ಡ್ರಾಪ್ ಲೂಟ್ ಮಾಡಿ ಓಡ್ ಹೊಂಟಿ. ಹಾ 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 ಓಡೋಗ್ ಓಡೋಗ ಯಪ್ಪ. ನೋಡ, ನಾ ಮೊದಲ ಗನ್ ತಗೊಂಡ್ ಗಸ್ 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 ತಿಕ್ತೇನ, ಮತ್ತ ಹಂಗತ್ ಕೈಲೇ ತಿಕ್ಕುದಿಲ್ಲ, ಒಣ ಕೈಲಿ ಆಸಿಡ್ ಹತ್ತಂತ ಗಸ್ ಗಸ್ ನಾ ತಿಕ್ತೇನೆ. ಅವ್ವ ರೇ ಬಾ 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 ಬಾ, ಹಿಂದಿಂತ್ರ ಬರ್ತೀರಿ. ಎಷ್ಟು ಜನ ಅದಿರ್ಲಿ ನಿಮ್ಮ ಅವ್ರು, ನೀವು ಎಷ್ಟು ಜನ ಅದಿರಿ, ಏನ್ ಮಾಡ್ಕೊಳ್ಳೋರು ಅದಿರಿ? ಹಾ ಏನ್ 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 ಡಬ್ಬ ಹಾಕೋದಿರಿ? ಬರ್ರಿಪ್ಪ ಬಾ ಬಾ, ಮ್ಯಾಲೆ ಕೆಳಗೆ ಎಲ್ಲಾ ಕಡೆ ಹರ್ದ್ ಹನ್ನೆರಡು ಮಾಡತ್ತಾರ ನಂದ. ತಡೀರ್ಲಿ, ಎಲ್ಲಿ ಮಾತಾಡಕ್ ಕೊಡ್ಲಿ, ರೋಸ್ಟರ್ ಮಾಡಕ್ ಕೊಡ್ಲಿ.
ಐಸ್ ಕಿಮಾಕ ಅರ್ಧ ಮರ್ಧ ರೋಟ್ ಮಾರಿಸ್ತೀರಪ್ಪ ಅವನು ಪೂರ. ಅವ್ವ ಅವ್ವ ರೇ ರೇ ಬಾ ಬಾ ಬಾ, ಎಲ್ಲೆಲ್ಲೋ ಎಲ್ಲೆಲ್ಲೋ, ಅಯ್ಯೋ ಇಲ್ಲಪ್ಪ ಐಸ್ ಕಿಮಾಕ ಅವ್ವ ನಾ ಎಲ್ಲೆಲ್ಲದಾರು ಅಣ್ಣ ಇವ್ರ ಅಣ್ಣ. ಅಯ್ಯೋ ಅಣ್ಣ, ಏ ಬಾಯ್ ಇದು ಸ್ಪೈಡರ್ ಮ್ಯಾನ್ ಕ್ಯಾರೆಕ್ಟರ್ ಬಾಯ್ ಫ್ರೀ ಫೈರ್ ಎತ್ತು ಹೋಗದ್ ಬಿಡು ಮಾರಾಯ ಅವ್ನ. ಅಯ್ಯೋ ಅಯ್ಯಮ್ಮ ಹೋತು ಮ್ಯಾಚ್ ಮುಗೀತು, ಮ್ಯಾಚ್ ಮುಗೀತು guys. Guys tata bye bye, take care, thanks for watching. ಅಯ್ಯೋ ಹೋತು, ಯಾರ ಮಾಡ್ತಿರ್ಲಿ ಅಂತಾಕರಣ ಇಲ್ಲಲ್ಲಿ ನಿಮ್ಮ ಅವ್ರು ನಿಮಗ ಅಂತಾಕರಣ ಇಲ್ಲಲ್ಲಿ ಎಟ್ಟು ಹೊಡಿಬೇಕು? ಎರಡೆರಡು ಮೂರ್ ಮೂರ್ ಬುಲೆಟ್ ಡಬಲ್ ಬ್ಯಾರಲ್ಲ ತಗೋಪ. ಒಂದ್ ಹೋತ್ ಫೈನಲಿ, ಫೈನಲಿ ಒಂದ್ ಹೋತ್. ಏ ಬೈ ಮನ್ಸಾರ್ನ್ಯಾಗ ಹುಟ್ಟಿರೋ ದನಾನ್ಯಾಗದಿರು ನಿಮ್ಮ ಅವ್ರು ನೀವು. ಹಾ ಅಲ್ಲ ಲೇ ಲೇ ಲೇ, ನಿಮಗೇನು ಹಾರ್ಪಿಕ್ ಹಾಕಿ ತೊಳಿಬೇಕು, ಏನ್ ಏನ್ ಹಾಕ ತೊಳಿಬೇಕು? ಏ ಬೈ ರೆಡ್ ಹಾರ್ಪಿಕ್ ಹಾಕ್ಬೇಕು, ಬ್ಲೂ ಹಾರ್ಪಿಕ್ ಹಾಕ್ಬೇಕು. ಬಾತ್ರೂಮಿಗೆ ರೆಡ್ ಬಳಸ್ರಿ, ಸಂಡಾಸ್ ರೂಮಿಗೆ ಬ್ಲೂ ಬಳಸ್ರಿ. ನಿಮಗೆ ಯಾವ್ದು ಬಳಸ್ಬೇಕು ಈಗ ಅದು ತಿಳಿಯತಿಲ್ಲ, ನಿಮ್ಮ ಮಕ್ಕಕ್ಕೆ ಯಾವ್ದು ಬಳಸ್ಬೇಕ? ಹಾ ಬರ್ರಿಪ್ಪ, ಇಲ್ಲೊಬ್ಬ ಬರತಾನೆ, ಈ ಒಬ್ಬ ತಗೊಂಡ್ಬಿಡುನು. ಏ ಏ ಏ ಬೈ ನೀ ಸಾಯ್ತಿಲ್ಲೋ ಬೈ, ಸಾಯ್ತಿಲ್ಲೋ ಬೈ. ಅವ್ವ ನಾ ಒಲ್ಲೆ ರೀ ಗೈಸ್, ಇವ್ ಏನ್ ಜೀವ ಎಂಡತಾನು ಯಪ್ಪ. ಡಬಲ್ ಬ್ಯಾರಲ್ಲ ಒಮ್ಮೆರ ಒಮ್ಮೆರ ಕೊಟ್ಟಿದ್ನಿ ಕೈ ನನಗ ಜೀವನ್ ಪೂರ್ತಿ ಕೈಯ ಹಿಡ್ದಿಪ್ಪ. ಹ್ಮ್ ಎಷ್ಟ್ ಚಂದ ಕೊಟ್ಟಿಲ್ಲ ಲಿಟ್ರಲಿ ಗೈಸ್. ಎಷ್ಟ್ ಬುಲೆಟ್ ಹೊಡೆದ ಹೇಳ್ರಿ ನಿಮ, ನೀವ ಹೇಳ್ರಿ. ಯಾ ಗನ್ ಮೇಲೆ ನಂಬಾಕಿಲ್ರಿ ಗೈಸ್. ಫ್ರೀ ಫೈರ್ ಚಪ್ರಿ, ಫ್ರೀ ಫೈರ್ ಚಪ್ಪಲ್ ತಗೊಂಡ್ ಹೊಡಿಬೇಕ್ರಿ. ಇದಕ್ಕೆ ಯಾವಾಗ ತಿಕ್ಬೇಕು? ಇವ್ ಇವ್ರಿಗೂ ಸಣ್ಣ ತಿಕ್ಕಕ್ ಹಚ್ರಿ. ಹಾ ಏನ್ರಿ ಗೈಸ್ ಇದು ಎಷ್ಟ್ ಹೊಡಿಬೇಕು ಅವ್ನು? ಡಬಲ್ ಬ್ಯಾರಲ್ಲಿ, ಡಬಲ್ ಬ್ಯಾರಲ್ಲಿ ಈ ನಮನಿ ಕೈ ಹೇತುದು, ಈ ನಮನಿ ಹೇಳುದು. ಸೂ ಮಾರ್ಯ ನಿಮ್ ಜನ್ಮ ಕಟ್ ಬೆಂಕಿ ಹಾಕ. ಬರ್ರಿ ಇಲ್ಲಿ ಹದಿಮೂರು ಕಿಲ್ ನೋಡ್ತಾ ನೋಡ್ತಾ ಯಾವ್ದು ಯಾವ ಗ್ಯಾಪ್ನಾಗ ಇಲ್ಲಿ ನೋಡ್ರಿ. ಅಯ್ಯೋ ಡಾಗ್ ಸತೀಶ್ ಭಾಯ್ ಅವ್ರ ಮಗ ಮ್ಯಾಲ ಹತ್ ಕುಂತಾನ ಇಲ್ಲಿ, ಪೈಕಾನ್ ತೊಳಿದ್ ನೋಡತ್ತ ನಾವ ಕರೆಕ್ಟ್. ಅಬ್ಬಾ ಅಬ್ಬಾ ಲಾಟ್ರಿ.
ಕೈ ಸುಡ್ತಾ ಇದೆ, ಹಂಗೂ ಹಾಕ್ತಾ ಇದೀನಿ. ಫುಲ್ ನೀರೊಳಗೂ ನೋಡಿ ಸರ್, ಇಲ್ಲಿ ನೀರೊಳಗೂ ಹಾಕ್ತಾ ಇದೀನಿ ಸರ್, ಫುಲ್ ಒಳಗೂ ಹಾಕ್ತಾ ಇದೀನಿ ಸರ್. ಫುಲ್ ನೋಡ್ ಬನ್ನಿ ಸರ್, ಒಳಗ್ ಬನ್ನಿ, ಹತ್ರ ಬನ್ನಿ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸೊ ಗೈಸ್ ನೋಡ್ರಿ ಎಷ್ಟ್ ಚಂದ ತಿಕ್ಕಿ ಮುಗ್ಸಿದ್ರ ಅಂತ ನೋಡಿದ್ರಿ. ಅಬ್ಬಾ ಈ ವಿಡಿಯೋ ಇಷ್ಟು ವೈರಲ್ ಚೀಪ್ ಆ ಸೋಷಿಯಲ್ ಮೀಡಿಯಾ ಏನ್ರಿ ಗೈಸ್, ಅವ ಮುಂದ್ ಬರಾಕ್ ಹೆದರಕತ್ತಾನವ ರಿಪೋರ್ಟರ್ ಸಾಬ. ಇಲ್ಲಿ ಒಬ್ಬ ಇವ್ ಕಿಂಗ್ ರಜಪೂತ್. ಅಯ್ಯೋ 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 ಬಾಡ್ಕಾವ್. ಇಲ್ಲಿ ಬಾ, ಇಲ್ಲಿ ನೋಡಿಲ್ಲಿ, ಹಾ ಹೆಂಗ್ ತೊಳ್ಕಾತಾರ ನೋಡ ನೋಡ ಸ್ವಲ್ಪ ನೋಡ್ ಕಲಿ ತಿಕ್ರಿ ಅಟ್ರು ಕುಂತ ಮನ್ಯಾಗ, ಮನ್ಯಾಗಿನ ಬಾತ್ರೂಮ್. ಹಾ ಇಲ್ಲಿ ಮಂದಿ ಹೇತಿದ್ದ ನಾವು ತಿಕ್ಬೇಕಂತ. ಹಾ ನೋಡಿಲ್ಲಿ ನೂರ ನಲ್ವತ್ತು ಮೀಡಿಯಾದವ್ರು ಬಂದಾರಂತ, ಎಲ್ಲಾರು ಯೂಸ್ ಮಾಡ್ಯಾರಂತ, ಹೇತ್ ಹೋಗ್ಯಾರಂತ, ಇವ್ರು ಬಂದ್ ತಿಕ್ಕುದಂತ. ಏನಪ್ಪಾ ನನಗಂತೂ ಒಟ್ಟ ವಾಯ್ ಗೈಸ, ನಾನಂತೂ ಸತ್ಯಾನಾಶ ಆಗಿ ಹೋಗ್ತೇನ್ರಿಪ್ಪ. ಇಂಥ ಯವ್ವ ಏನೇನ್ ಬರಾಕತ್ತು ಸೋಷಿಯಲ್ ಮೀಡಿಯಾದಾಗ, ಏನೇನ್ ವೈರಲ್ ಆಗಾಕತ್ತು ನೋವುನ. ಆದ್ರೂ ಬರ್ರಿ ನಮಗೊಂದು ಕಾಂಟೆಂಟ್ ಸಿಗ್ತದೆ, thank you for that. ಬರ್ರಿ ಈಗ ಮುಂದೆ ಎಷ್ಟು ಜನ ಅದಾರ ಮತ್ತೆ ಗೊತ್ತಿಲ್ಲ. ಈಗ ಹದಿನಾರು ಕಿಲೋ ಆಗೈತಿ, ನಿನ್ನೇನೋ ಹದಿನಾರು ಕಿಲೋಗೆ ಹೇತಿದ್ವಿ, ಆದ್ರೆ ಇವತ್ತು ಹೇಳುದು ಬೇಡ, ನೇ ಹೋದ್ ವಿಡಿಯೋ. ಬರ್ರಿ ಹಾ ಬೆಂಕಿ ಆಗತೈತಿ, let's go. ಇಲ್ಲಿ ಮೂಗ್ ಕ್ಲಿಯರ್ ಹಂಗ್ ಹೊಡೆದೇನ್ರಿ ಗೈಸ್, ಆದ್ರೆ ಡಬಲ್ ಬ್ಯಾರೆಲ್ ಯಾಕೋ ಸ್ವಲ್ಪ ಹೇತೈತಿ, ಅದಕ್ಕೂ ತಿಕ್ಕಬೇಕು ಈಗ. Let's go, ಪಟ ಪಟ ಮುಂದೂಗುನಿಗೆ ಮತ್ತೆ ಏನ್ ಮೇಲೆ ಅದಾರ ನೋಡೋಣ ಬರ್ರಿ. ಸೊ ಬರ್ರಿ ಈಗ ಫೈನಲಿ ಹೋಗೋಣ. ಆದ್ರೆ ಏನಿ ಬಿ ಬಂದ ಬಾರೋ ಬಾರೋ. ಏನ್ರಿ ಸಾವ್ಕಾರ ಮಂದಿ, ನಿಮ್ ಮನ್ಯಾಗ ಹೆಂಗೈತಿ ಎಲ್ಲ ಸ್ವಚ್ಛ ಐತಲ್ಲ?
ಹೋಗ್ಲಿ, ಅಲ್ಲಿ ಸ್ನಾನ ಆದ್ಮೇಲೆ ಆ ಟಾಯ್ಲೆಟ್ ಎಲ್ಲ ತೊಳೆದ್ಬಿಟ್ಟೆ ಬರ್ತೀನಿ.
ಓಹೋ ಎಲ್ಲಿ ಹೋಗಿ ಅಲ್ಲಿ ಜಳಕ ಆದ್ರೆ ಒಟ್ ಟಾಯ್ಲೆಟ್ ತುಳಿಯುದು. ಬಾ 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 ಬಾ, ಅದಕ್ಕೆ ಜಾಸ್ತಿ ಹೋಟೆಲ್ನಾಗ ಇಟ್ಕೋತಾರ ಏನ್ ನಿನಗ? ಹಂಗ ಆಗ್ತದ ಬಾಳೆ. ಓಕೆ ಓಕೆ, ಗೊತ್ತಾತ್ ಗೊತ್ತಾತ್ ಗೊತ್ತಾತ್. ಅರ್ಥ ಆಗುದೇನ, ಎಲ್ಲ ಗೊತ್ತಾಯ್ತಲ್ಲ. ಹಾ ಬರ್ರಿ ಗೈಸ್, ಮತ್ತೇನ್ರಿ ಈಗ ನೆಕ್ಸ್ಟ್ ಎಲ್ಲಿ ನಿಮಗೆ? ಓಯ್ ಫೈಟ್ ನನ್ನ ಬಿಟ್ಟು ಆಡಕತ್ತೀರಿ. ಫಸ್ಟ್ ಕಿಲ್ಲ, ಆಮೇಲೆ ಚೋರಿ. ಅಯ್ಯೋ ಮತ್ತೊಬ್ಬ ತೋಪರ್ ಎಂಟ್ number. Bye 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 Sab, ಏನ್ ಕೊಡಾತೇನ್ರಿ ಗೈಸ್ ಇವ್ರಿಗೆ. ಅಬ್ಬಾ ಬಾಬಾ, ಇಪ್ಪತ್ತನೇ ಕಿಲ್ಲು ರೆಡಿ. ಅಬ್ಬಾ ಇಪ್ಪತ್ತು ಕಿಲ್ ಲಿಟ್ರಲಿ ಗೈಸ್. ಇವತ್ತಿನ ನೋಡಿ ಬೆಂಕಿ ಆಗೈತಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೋರಿ ಗೈಸ್. ಮತ್ತೆ ಬರ್ರಿ ಪಾಯ್, ಮತ್ತೆ ನಿಮ್ಮ ಎಲ್ಲದಾರ ಅವ್ರಿಗೂ ನೋಡ್ಕೊಂಡು ಪಟ ಪಟ ಈ ವಿಡಿಯೋನ ಪಟ್ ಪಟ್ ಮುಗ್ಸುಂ ಬರ್ರಿ. ಲಘು ಲಘು ಮುಗಿಸ್ಬೇಕಂದ್ರೆ ಎನಿಮಿನಿ ಸಿಗಾತಿಲ್ಲಲ್ಲೋ ಮಾರಾಯ. ಎಲ್ಲದಿರಿಪ್ಪ, ಬರ್ತಿರೋ ಇಲ್ಲೋ? ಏ ಬಾಬಾ ಇಲ್ಲಿ ಬಾರು, ಎಲ್ಲಿ ಹೊಡ್ಯಾತಿ? ಏ ಕಾಕ, ಹಾ ಡ್ರಾಪ್ ಲೂಟ್ ಹೊಡಿತಿ, ಮತ್ತೆ ಇಲ್ಲೇ ನಿಂದರ್ತಿ, ಮತ್ ಏನ್ ಮಾಡಾತಿ ಓ ಬಾಬಾ. ಬರ್ರಿಪ್ಪ, ಇಲ್ಲೇ ನೋಡ್ತಾ ನೋಡ್ತಾ ಟ್ವೆಂಟಿ ಒನ್ ಕಿಲ್ಸ್ ಆಗೈತಿ. ಭಾರಿ ಖತರ್ನಾಕ್ ಆಗೈತಿ. ಬರ್ರಿಪ್ಪ ಬರ್ರಿ. ಇದು ಭುಯ್ಯಾ ಒಂದ್ ತೆಗಿಬೇಕು ನಾವು, ಮೇನ್ಲಿ ಭುಯ್ಯಾ ಗೈಸ್. Let's go. ಇನ್ನೂ ಬರೋಬ್ಬರ್ ನಾಲ್ಕು ಜನ ಅದಾರ, ಎಲ್ಲದಾರ ಗೊತ್ತಿಲ್ಲ. ಅವ್ರಿಗೂ ಹೊಡಿಯೋನ, ಅವ್ರಿಗೂ ಹುಡುಕ್ ಹೊಡಿಯೋನು. ಯಪ್ಪ ಇವ್ರೆಲ್ಲ ಬಾತ್ರೂಮ್ ತೊಳಕ್ ಹೋಗ್ಯಾರು ಮಾರ. ಇನ್ನು ಇಬ್ರು ಉಳ್ದಾರ ಗೈಸ್. ಅವ್ವ ಬಂದ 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 ಬಂದ. ಓಯ್ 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 ಓಯ್, ಇಲ್ಲದಿರಿ ನೀವು. ಏ ನಾ ಎಲ್ಲಿ ಮತ್ತೆ ಬೈಕಾನ್ ತೊಳ್ಯಾಕ ಹೋಗಿರಂತ ಮಾಡಿದ್ದೆ. ಆ ಇಲ್ಲೇ ಅದಾರಂತ ಗೈಸ್, ಗೈಸ್ ಇಲ್ಲೇ ಅದಾರಂತ. ಬರ್ರಿ ಬರ್ರಿ, ಇವ್ರಿಗೂ ಒಂದೆರಡು ಕೊಡುನಂತ ಕೊಡ, ಈ ವಿಡಿಯೋ ಎಂಡ್ ಮಾಡೋಣಂತ. ಬರ್ರಿ ಬಾರಪ್ಪ ಬಾರು ಯಪ್ಪ. ಓ ಬಾಬಾ, ಓ ಯಪ್ಪ ತಾಕತ್ಕರ ಬಾರು. ಯಾ ಬಾ ಬಾ ಬಾ. ರಶ್ ಮಾಡ್ತಿ ರಶ್. ವಾ ವಾ ಯವ್ವ, ಒಂದ್ ಹೋತ ಮಾಫಿಯಾ. ಹಾ ಮಾಫಿಯಾ. ಅಯ್ಯೋ ತಡಿಲೆ ಹುಚ್ಚು ನಿಂದಿರ್ತಾವ ಇಲ್ಲಿ. ಇವಂಗ ಎರಡು ಬುಲೆಟ್ I ಸತ್ಲಿಲ್ಲ. ಅಯ್ಯಮ್ಮ ರೇ ರೇ ಡಬಲ್ ಬ್ಯಾರಲ್ ಅವ್ವ. ಅಯ್ಯಮ್ಮ ಏ ಹೊಡಿತಾನಪ್ಪ ಇವ. ಹೋದ ಏನವ? ಹೋದ ಹೋದ ಹೋದ. ಅಯ್ಯೋ ಸೋನಿಯಾ ಡಿಮಿತ್ರಿ, ನಾವುನಪ್ಪ ಮದ್ವಿರ ಆಗುವ ಸೋನ್ಯಾಗ ನೀ ಅಲ್ಲೂ ಆಕಿಗೆ ಮದ್ವಿರ ಆಗ. ಹಾ ಮತ್ ಬೈಕ್ ಅಂತ ತುಳಿ ಅಂತೀನಿ. ನಿಮ್ಮ ಅವನ್ಲಿ ಇನ್ನೊಂದ್ ಚಾನ್ಸ್ ಕೊಡ್ತೀನಿ ಬಾಲಿ. ನೀ ನಿನ್ ಕುಂಡ್ಯಾಗ ದಮ್ಮಿದ್ರೆ ಹೊಡೀರಿ ಗೈಸ್, ಗೈಸ್ ಹೊಡೀರಿ ಹೊಡೀರಿ. ನೀವು ಹೊಡಿಲಿ, ನೀ ಸತೀಶ್ ಅಣ್ಣನ ಫ್ಯಾನ್ ಅದು ಗೆಸ್ ಮಾಡ ಫುಲ್. ಗೈಸ್ ಬರ್ರಿ, ಇವೇನು ಹೊಡಿತಾನೆ ನೋಡು, ಬರ್ರಿ ಬರ್ರಿ ಬರ್ರಿ. ಯಪ್ಪ ಚಾನ್ಸ್ ಕೊಟ್ಟೆನ್ ಕೊಟ್ಟೆನ್ ಹೊರಗ್ರ ಬಾರು, ಗ್ಲುವೆಲ್ ಬಿಟ್ಟು ಹೊರಗ್ರ ಬಾರು ಮಾರ್ಯ. ಚಾನ್ಸ್ ಕೊಟ್ಟೆನ್ ಕೊಟ್ಟೆನ್ ಅಂತ ಹೊರಗ ಬರಾತಿಲ್ಪ ಹುಡುಗಿದ. ಏ ಎತ್ಕೊಂಡು ಕಿಟ್ಕೊಂಡ್ ಏನ ಅಲ್ಲೇ ಮತ್ತ ಎತ್ಕೋಬೇಡ ಇಲ್ಲಿ ಹೇತ ಇಲ್ಲಿ ಇಲ್ಲಿ ತೊಳ್ಯಾಕ ಮೊದ್ಲ ನೀರಿಲ್ಲ ಬಾರು ಮಾರಾಯ. ಆ ಬಾ ಬಾ ಹಿಂಗ ಬಾ ಹಿಂಗ ಬಾರು, ನಿಂದು ಆಕೇತ್ ಬಾ. ಎಷ್ಟ್ ಬಾಂಬ್ ಹೋಗ್ತೇನೆ ಹೇಳ್ರಿ ಗೈಸ್. ಒಂದ್ರ ಸ್ವಲ್ಪ ಡ್ಯಾಮೇಜ್, ಒಂದ್ರ ಸ್ವಲ್ಪ. ಹಾ ಬಾರು ನಿಮ್ಮ ಅವನು ಬಾರು, ಒಂದ್ ಹೆಟ್ಟು ಬಿಡು. ಅಯ್ಯೋ ನಿಂದ್ರ. ಅಯ್ಯೋ ನನ್ನ ಫ್ರೀ ಫೈರ್, ನಿನ್ನ ಅವನ್ಲಿ ನಿನ್ನ ಅಕ್ಕನ್ ಮಗನೇ, ನಿನ್ನ ಅಜ್ಜಿ ತಗಡ್ ತಗೋಪ. ಬರ್ರಿಪ್ಪ ಬರ್ರಿ. ಫೈನಲಿ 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 ಇಲ್ಲಿ ನಮ್ದು ಬೂಯ ಆಗೈತಿ. Let's go. ಅದು ಇಪ್ಪತ್ತ್ ಮೂರ್ ಕಿಲ್ ಐವತ್ತೊಂದ್ ಪ್ಲಸ್. ಅದು ನಮ್ಮ ಡೈಮಂಡ್ ಎಷ್ಟನೇ ಲಾಬ್ಯಾಗ ಐತಿ? Five lobby, yes five lobby diamond five ಲಾಬ್ಯಾಗ ಆಗೈತಿ, ಬೆಂಕಿ ಆಗೈತಿ. ವಿಡಿಯೋ ಇಷ್ಟ ಆಗೈತಿ ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಶುಗು ನಿಮ್ಗೆ ನೆಕ್ಸ್ಟ್ ವಿಡಿಯೋ ತಂಗ ಅಲ್ಲಿ ಟಾಟಾ ಬೈ ಕರ್ಕೊಂಡು. Thanks watching. Jai Karnataka, bye bye. ಆದ್ರೆ ಇದು ಜಸ್ಟ್ ಫನ್ನಿ ವೇ ಆಗಿ ತೋರಿ ಗೈಸ್, ಯಾರು ಸೀರಿಯಸ್ ತಗೋಬೇಡ್ರಿ. ಬಾಯ್ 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 ಬಾಯ್.